ಅಲ್ಲ, ಈ ಬಿಜಾಪುರಕ್ಕೆ ಬಂದು ನಾವು ಎಷ್ಟೊತ್ತಾಯ್ತು, ಒಬ್ರು ಬಣ್ಣ ಆಡಕ ಸಿಗೋದಿಲ್ಲ. ಹೊಡ್ಕೊಂಡು ನಮಗೆ ಸ್ನೇಹಿತರು ರಘುವೀರ್ ಮಂದಿ ಅದಾರೆ. ಅಲ್ಲ, ಎಷ್ಟು ಒಬ್ರು ದೋಸ್ತರು ಬರಲಿಲ್ಲ. ಏ ಬರ್ರಿ ನಿಮ್ಮ ಅಲ್ಲಿ ಒಳ್ಳೆ ಏನ್ ಹೋಗಿದ್ದೆ?
ಏ ಮಾರ, ಗಾರ್ಡನ್ದಾಗ
ನನಗೆ ಈಗ ಅಂತ ಹೇಳಿಲ್ಲ.
ಮತ್ ನೀ ಬಂದ್ ಇಲ್ಲಿ ಕೂತಿ, ನಾ ಅಲ್ಲಿ ಹುಡ್ಕಾಡಕತ್ತೀವು.
ಆ ಪರ್ಸ್ ಮಕ್ಕಳ ಹೋಗ್ಲು.
ಅದೇ ಏನು
ಇವತ್ತು ಯಾವ್ದು ಹಬ್ಬ ಗೊತ್ತಾಗಲ್ಲ?
ಗೊತ್ತೈತಿ.
ಬಣ್ಣ ಆಡೋದು ಅದೇ.
ಹೌದು.
ಅದಕ್ಕೆ ಬಣ್ಣ ಆಡೋದು.
ಹಾ, ನಡಿ ಆಡುಂ ಬಾ.
ಒಂದು ಯಾವ ಹುಡುಗಿ ಸಿಗ್ತದೆ ನೋಡ್ತೇನೆ.
ಹೇಳಕತ್ತೈತಲ್ಲೋ ಮಾರ.
ಸರ್, ಅವ್ರ ಎದಕ್ ಬಂದಿರ್ತಾರ ಖುನೇರಿ? ನಮ್ಮಂತರ ಪಠಾಣ ಮಂದಿ ತಿಳಿದಿರ್ತಾರ್ರಿ ಅವ್ರಿ.
ಹಿಂಗ ಒಂದ್ ಹುಡುಗಿ ತಗೊಂಡು
ಹಾ ರೀ.
ಏನ್ ಮಾಡ್ಲೆ?
ಮಾಡ್ಲೆ.
ನಪ್ಕೊಂಡ್ರ ನಪ್ಕೊಂಡ್ರ ಏನೋ
ಹಾ ಹಾ.
ಹಬ್ಬ ಮತ್ತೆ ಮಜಾ ಮಾಡ್ಬೇಕು.
ಬೇಕತ್ತ
ಮಜಾ ಮಾಡನ್ರಿ.
ಹೌದ್ ಮತ್ತ.
ಮಾಡಿ ಬಿಡೋಣ ಏನ?
ಅಲ್ಲಿಗೆ ಅಗಿ
ಆಟ ಆಟ
ಹಾಗ
ಅಲ್ಲಿಗೆ ಹೋಗಿ ಮಜಾ ಮಾಡನ್ರಿ.
ಆಟ
ಬಾ, ತೋರ್ಸೇ ಬಿಡೋಣ, ತೋರ್ಸೇ ಬಿಡೋಣ ನಡಿ.
ಮಾಡಿ ಬಾರ್
ಅಲ್ಲಿ ಪಾರ್ಕ್ನಾಗ ಇದ್ದೇ ಇರ್ತಾವು.
ಹಾ.
ನಿಂತೈತ್ ನೋಡಿ ಒಂದು.
ಫಿಗರ್.
ನಿನ್ ಲೆವಲ್, ನಿನ್ ಲೆವಲ್
Basically.
ನಿತ್ತಾಳ ಹೋಗ್ ಪಟಾಸ್. ನಾ ಹಿಂದಿರ್ತೇವು, ಯಾರ ಬಂದ್ರೆ ಹಿಂದಿರ್ತೇವು.
ಬೇರೆ ಬಂದು ನೋಡ್ಕೊಬೇಕಿಲ್ಲ.
ಏ ನೋಡ್ಕೋತೀನಿ, ಹೋಗ್ತೀನಿ. ಅದ
ನಿಂಗೆಲ್ಲ ನೋಡನ್ಲ.
ಎಲ್ಲಿ
ಹಾ, ಅಲ್ಲಿ ಅವತ್ತ ಸಿಕ್ಕಿದ್ದಲ್ಲ.
ನೆನಪು ಮಾಡ್ಕೋ.
ಹಾ, ನೆನಪಾಯ್ತು ಈಗ.
ಹಾಗೇನಿಲ್ಲ, ಎಷ್ಟು ಹುಡುಕ್ಯಾಡ್ಬೇಕು ನೀನ.
ಹಾ,
ಹುಡುಕಿ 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 ನಮ್ಮ ಕಾಲ ಸೋತಾವು.
ಹೌದಾ?
ಮತ್ತ
ಅದಕ್ಕ ಇಷ್ಟು ಗಿಡ್ಡಾಗಿ.
ಮತ್ತೆ
ಹೌದು.
ಅಂದಂಗೆ ಬಾರ್ಲ ಹೋಗು.
ಎಲ್ಲಿ?
ಚಾ ಪಾರ್ಟಿ ಮಾಡಕ್ಕೇನು?
ಚಾ ಪಾರ್ಟಿ?
ಹಬ್ಬ ಇವತ್ತ ಮಜಾದಾಗಿದೆ.
ಹಿಂಗಿದ್ದ ಚಾ ಪಾರ್ಟಿ ಮಾಡ್ತೀನಿ.
ಈಗ ಹೇಳಕತ್ ನಮಗೆ
ಏನ?
ಆಟ.
ನೀನ್ ಎಲ್ಲಿ ಹುಡ್ಕಾರ್ಬೇಕ? ಎಷ್ಟ್ ಹುಡ್ಕಾರ್ಬೇಕ?
ಯಾಕೋ?
ಇವತ್ತು ಹುಳಿ ಉಣ್ಣಿ ಐತೆ, ನಿನಗ್ ಬಣ್ಣ ಹಚ್ಬೇಕ.
ಏ ಹೌದಾ, ನೀನು ನೀನು ಎಂತ ಹಚ್ಕೊಂಡು ಬಂದಿತಿ.
ಹಾ, ನಿನಗೂ ತರ್ಲಾಕ ಕಳ್ಸಿನಿ, ತೊಗೊಂಬರ್ಲತ್ತಾರ ಬಣ್ಣ.
ಅದ್ಯಾಕ ಅದೇ ಹಚ್ತೀಯ?
ಹಾ, ಹಚ್ತೀನಿ ಹಚ್ತೀನಿ.
ಇದು ನಮ್ಮ ರಂಗದಲ್ಲಿ ಹುಡುಗಿ ಬಾಯಿ ಹುಡುಗಿ
ಚಂದರ ಆದ್ರೆ ನೀನ ಮಾಡ್ಕೊಂಬಿಡ.
ಪರಿಚಯ ಮಾಡಿಕೊಳ್ಳಿ. ಹಿಂಗಂದೆ.
ಇವ್ ಮರ ಮುದುಕ್ ನೋಡು, ಗೋಡೆ ಮೇಲೆ ಮುದುಕ ಸಣ್ಣ ಹುಡುಗಿ ಹಂಗಿರ್ದ ನೋಡು.
ಏನ್ ಮಾಡ್ಬೇಕ್ರಿ ಈಗ?
ಎಷ್ಟ್ ಖತರ್ನಾಕ್ ಅದ ನೋಡು. ನಮ್ ನಿಂದ್ರಿಸಿದ, ನಮ್ ನಿಂದ್ರಿಸಿದ ಕಳ್ಸಿದೇವಲ್ಲ ಅಲ್ಲಿ ಹೋಗಿ ಹೊಡ್ಕೊಂಡ
ಡೇಂಜರ್ ಬಾಳ್ರಿ, ಹಿಂಗ್ ಹಿಂಗ್ ಮಾಡತ್ತನ್ರಿ.
ನೋಡು ಮಾರಾಯ.
ಕಾಕ, ಬ್ಯಾಡ್ಸಕ ಶೇಂಗಾ ತರ್ಸಿನಿ, ಬ್ಯಾಡ್ಸೇನು?
ಹ್ಮ್
ಮತ್ತೇನ್ರ ಬೇಕನ?
ತಗೊಂಬಾರ ಅದೇ ಹೇಳಿ ಮುಂದಕ್ಕೆ ತಗೊಂಡ್ಬರ್ರಿ ಉಪ್ಪಿ. ಅದೇ ಭಾಳ ಚಂದ ಅಲ್ಲ ನಮ್ಗೆ.
ಕಾಕ, ಇರ್ದ ಒಂದ ಹಲ್ಲ ಐತಿ, ಅದ ಒಂದ್ ಹಲ್ಲು ಕೆಡ್ಕೊಂಡ್ರ ನೀ ಏನಾತಿ?
ಏನೇ ಮೇಂಟೆನೆನ್ಸ್ ಮಾಡೋದೇ ಇದೇ ಒಂದು ಹಲ್ಲು. ನಿಮ್ಮಂತ 32 ಹಲ್ಲು ಇಟ್ಕೊಂಡು ಏನ್ ಮಾಡ್ತೀರಿ? ಅದಕ್ಕತ್ತ ನಮ್ಗೆ ಜೀವನದಾಗ ಬೀಳ್ತಾವು ಹುಡುಗಿಯರು. ನಿಮ್ ಕರ್ನಾಟಕದಾಗ ಯಾವತ್ತೂ ಮರಿಬೇಕು. ನಿಮ್ಗೆ ಮರಿಬೇಕದ ತೋರ್ಸ ನನ್ನ ತಾಕತ್ತು ನಂದು.
ಬ್ಯಾಡ ಬೇಡ ಕಾಕ, ನೋಡಿ ನಿನ್ ತಾಕತ್ತ ಅಲ್ಲೇ ಇಟ್ಕೊಂಡ್ ನಿನ್ ತಾಕತ್ತ.
ಹಿಂಗಂಗೆ ನೀವು ಹೋಗಿ ನಂಗೆ.
ನಾ ಶೇಂಗಾ ತಗೊಂಡ್ಬರ್ತೀನಿ, ಇಲ್ಲೇ ಕುಂದ್ರು.
ತೊಂಬೋಗು. ಹಾ, ಹೋಗ್.
ಏ ಮಾರ ಆಯ್ತನಿಲ್ಲ ಮಾರ, ಹೋಗಿ ಬರ್ತೀನಿ ತಡಿ, ಅವ್ನ್ ಕೇಳ್ಕೊಂಡ್ ಬರ್ತೀನಿ.
ಹೋಗ್ ಬರ್ರಿ, ನೀವು ಹೋಗ್ ಬರ್ರಿ.
ಏ ಮಾರ ಆಯ್ತನಿಲ್ಲ ಮಾರ, ನಡಿ ಮತ್ತು
ಹಾಗೆ ಬಾ. ಹೇಗೆ ಪರಿಮಳ ಕುಂದಿರು. ಹಾ, ಪಶ್ಚಿಮ ಏ ನಮ್ಮ ಲೆವೆಲ್ ನಿಮ್ಮ ಲೆವೆಲ್ ಅಲ್ಲ,
ನೋಡ್ರು ಮಾರ, ನಿನಗೊಂದ್ ಮಾತು ಹೇಳಕ್ ಬಂದ್ರೆ ಕುಂಡ್ರು, ಹೋಗಿ ಕುಂಡ್ರು, ಕುಂಡಿರ್ತೀನಿ.
ಹೌದಲ್ಲ? ಏನೇ ಇಲ್ಲ ಇಲ್ಲ ಇಲ್ಲ, ನಾವು ಸ್ವಲ್ಪ ಹೊರಗೆ ಹೋಗ್ಬರ್ತೀನಿ.
ಹ್ಮ್ ಹಾ ಹಾ ಹೋಗ್ಬಾ ಮಗ ಹೋಗು.
ಆಯ್ತನ ಶಕ್ತಿ ಕಾಯ. ಹಾ, ಮತ್ತೆ ಏನ್ರ ಮಿಸ್ ಆದ ಜೀವನ ತಗೋತೀನಿ, ಮತ್ತೆ ಕಾಯ್ಬೇಕು.
ಹೆಂಗ ಕರೆಕ್ಟ್ ಹೋಗ್ಬ.
ಅಯ್ಯೋ ಇಲ್ಲ, ಬಿಟ್ಟು ಹೋಗ್ಬೇಡ ನಂಗ.
ನಾ ಎಲ್ಲಿ ಹೋಗಂಗಿಲ್ಲ, ಬರ್ತೀನಿ ಬರ್ತೀನಿ ಹೇಳ.
ಇಲ್ಲ ಇಲ್ಲ, ಏನ್ ಮಾಡುದು? ಹೋಗ್ಬ, ಧಾರಾವಾಡ ಹೋಗ, ಧಾರಾವಾಡ ಹೋಗಬ.
ಅಲ್ಲ, ಯಾಕ ಮುತ್ತಿ ಸ್ವಲ್ಪ ಮಾಡ್ಕೊಂಡು ನಿಂತಿಲ್ಲ?
ನನ್ ಲವರ್ ಕೈ ಕೊಟ್ಟನ್ರಿ ಅಂಕಲ್, ಅದಕ್ಕ.
ಅಂಕಲ್ ಅನ್ಬೇಡ, ಅವ ಕೈ ಕೊಟ್ಲಿ ಏನತ್ ನಾ ಇಲ್ಲ.
ಮತ್ತ ನೀನ ಅಂಕಲ್ ಕಣ್ಣಂಗ್ ಕಾಂತಿ.
ಅನಬೇಡ.
ಹ್ಮ್, ಹ್ಯಾಂಡ್ಸಮ್ ಅನ್ಬೇಕಾ?
ದೋಸ್ತನು ಫ್ರೆಂಡ್ಸ್ ಅನ್ನು
ನಿನ್ನಂತ ಮುತ್ಯಾಗ ಯಾರು ಫ್ರೆಂಡ್ಸ್ ಅಂತಾರೇನ?
ಅನಬ್ಯಾಡ್ರಿ. ಮುತ್ಯಾತ್ ಅನಬ್ಯಾಡ್ರಿ. ಮುತ್ಯಾತ್ ಅನ್ನೋದು ಮುಂದೆ ಹದಗೆಡಿಸ್ತೀವಿ, ಹಂಗ ಅನ್ನಕ್ ಹೋಗ್ಬ್ಯಾಡ್ರಿ.
ಮತ್ತೇನ್ ಅನ್ಬೇಕು?
ಹಾ
ಏನ್ ಅನ್ಬೇಕು
ಗೆಳೆಯ.
ಗೆಳೆಯ?
ಹಾ ಹೌದು.
ನಿನಗ ನಾಲ್ಕು ಮಂದಿ ನೋಡಿದ್ರ ನಗ್ತಾರ ಮಂದಿ.
ಯಾರು ನಗ್ತಾರೆ? ಮಂದಿ ನಕ್ಕರೆ ನಾ ಏನ್ ಮಾಡ್ಲಿ?
ಮತ್ತ
ನಮಗೊಂದು ಪವರ್ ಬೇಕು ಅದು.
ಅಲ್ಲ, ನಿನಗ ಅಂಕಲ್ ಅನ್ನೋದ್ ಬದ್ಲಿ ಗೆಳೆಯ ಅಂದ್ರ ಮಂದ್ ನಗಂಗಿಲ್ಲನ?
ಎಲ್ಲ ಬಾಯ್ತೇನದು.
ಬಾಯ್ ಫ್ರೆಂಡ ನಿನಗ?
ಹೌದು.
ನಾನ ಹೋಗೋದ ಹೋಗ, ನಮ್ಮವ್ವ ಬೈತಾಳ.
ಹಾ ಅಲ್ಲ, ನಿಮ್ಮ ಬಾಯ್ ಫ್ರೆಂಡ್ ಕೈ ಕೊಟ್ಟು ನಡ್ಸಿರ್ತಿಯಲ್ಲ, ಅವಂಗ ಲವ್ ಮಾಡಿ ಹೊತ್ತು ನಿಮ್ಮ ಅವ್ವ ಬೇಲಿಲ್ಲ.
ಅವಾಗ ನಮ್ಮ ಅವ್ವಾಗೆಲ್ಲ ಹೇಳ್ತಾರೇನ ಗೊತ್ತಿಲ್ಲಾರ್ದಂಗ್ ಮಾಡುದು.
ಇದು ಹೆಂಗ ಮಾಡು?
ಅಯ್ಯ, ನೀನ್ ಮಾಡಿದ್ನಂದ್ರ ಮೂವತ್ ಚಪ್ಪಲ್ ತಗೊಂಡ್ ಹೊಡಿತಾಳನ್ನ.
ಆ ಮನಿಗೆ ಹಿಂದಾಗ ಹೋಗತ್ತಲ್ಲ.
ಹೋಗಪ್ಪ ಹೋಗ, ಯಾರ್ ಮುಂದಾರ ಹಿಂಗ ಹೇಳಿ.
ಓನರ್ ಅಪ್ಪ ಅಂತ.
ಮತ್ತೇನಂದೆ?
ಅದೇ ಬಾಯ್ ಫ್ರೆಂಡ್ ಅದ, ದೋಸ್ತ ಗೆಳೆಯ ಬೇಕಾದನು,
ಬಾಯ್ ಫ್ರೆಂಡ್ ಅನ್ಬೇಕಾ? ನನ್ ಮನಸ್ಸ ಒಪ್ಪಾಕತ್ತಿಲ್ಲ. ಹೆಂಗಿದ್ರು ಒಬ್ಬಾಕೆ ಅದೀನಿ, ನನ್ ಲವರ್ ಕೈ ಕೊಟ್ಟು ಹೋಗ್ಯಾನ.
ಹೌದಿಲ್ಲ?
ಮತ್ತ ನಿಂದ ಏನೇನೈತ ಆಸ್ತಿ?
ಎಷ್ಟು ಬೇಕು ಆಸ್ತಿ?
ನನಗ ಹೆಂಗೆಲ್ಲ ನೋಡ್ಕೋತಿ ಮತ್ ನೀ ಬೇಕಲ್ಲ?
ನಿನಗೆ ಹೆಂಗ್ ಬೇಕಂದಿದು?
ಹೌದಾ?
ಹೌದು.
ನಮ್ ಮಹಾರಾಣಿಗತೆ ಇರ್ಬೇಕ.
ಅಲ್ಲ, ಮಹಾರಾಣಿ ಯಾಕತ್ತಿ? ಅವ್ರ ಅವ್ನಿಗೆ ನೋಡ್ಕೋತೀವಿ ಬಾ.
ಹೌದಾ?
ಹ್ಮ್
ಏನೇ ಇರ್ತೈತ್ ನಿಮ್ ಮನ್ಯಾಗ?
ಎಲ್ಲ ಆಯ್ತು.
ಹೌದಾ? ನನ್ ಕನಸಿನ ಇರ್ಬೇಕ್ ಮತ್ ಮನಿ.
ನನ್ನ ಹೃದಯ ಗೆದ್ದ ಗೆಳತಿ ನೀನು. ಏಟು ಬಿಟ್ಟು ಬಿಟ್ಟು ಬಿ ಎಂದು ಹಾಡುವ ಹೊಸ ಹಕ್ಕಿಯ ನೋಡಿದೆ, ನಿನ್ನೆಯ ಮುಗಿಯುವುದು ನಾಳೆಯ ಕನಸನ್ನು ತುಂಬಿದೆ ಯೌವನ ಈ ದಿನ ನಮ್ಮದೇ. ಬಾ ನಡಿ.
ನಡಿ.
ಅದ ಮತ್ತೆ ಅಂತೂ ನಮ್ ಕೈಯ ಕೊಟ್ಟು ಆದ ಬರ್ತೀನಿ ಅಂತ ಹೇಳಿ ನಾವ್ ಒಂದ್ ಮಾತಾಡಕ್ ಟ್ರೈ ಮಾಡ್ತೀನಿ, ಮಾತಾಡ್ತೀನಿ ನೋಡ್ತೀನಿ. Hi madam. ಹಿಂಗ್ಯಾಕ್ರಿ ಮುತ್ತೆ ಇರ್ಬೇಕಾದ್ರ ಬಾಳ ಚಂದ ಮಾತಾಡ್ತೀರಿ, ನಾವ್ ಬಂದ್ರ ಆ ಕಡೆ ಸರಿತಿರಲ್ಲ, ಹಿಂಗ್ಯಾಕ? 5 ನಿಮಿಷ ಬರ್ತಾನ ಬರ್ತಾನ, ಸ್ವಲ್ಪ ಮಾತಾಡಲ್ಲ.
ಕೆಳಗ್ ನೋಡಲ್ಲ.
ಅಲ್ಲೇ ಕೆಳಗಿದ್ದಲ್ಲೇ ಇರ್ತಾವ ಬಿಡ್ರಿ ಅವು. ಹೇಳ್ರಿ ಮಾತಾಡ್ರಲ್ಲ, ಹೇಳ್ರಿ ಅವ್ ಬರ್ತಾನ.
ಮ್ಯಾಕ್ ತಗೊಲ್ಲೇನ?
ಏನ್ ಅವ ಮಾರ ಎರಡವ್ರು ಬಂದು ಇನ್ನೊಂದ್ 5 ನಿಮಿಷ ತಡ ಬರ್ಬೇಕಿತ್ತು, ಈಗ ಅಡ್ಜಸ್ಟ್ಮೆಂಟ್ ಹಾಕತ್ತಿಲ್ಲ ನನಗೂ.
ಎಷ್ಟ್ ಲೇಟ್ ಮಾಡಿ ನೀ ಬರುದು?
ನಮ್ಗೆ ಹಂಗ ಅದ.
ಮತ್ತ ಅಕ್ಕಿ ಯಾರ?
ಅಕ್ಕ ನೀವು ಸಂತಿ.
ಹ್ಮ್. ಸೌತಿ. ಮತ್ತ
ನೀ ಲವರ್, ಅಕ್ಕ ನಮ್ಮ ಲವರ್ ಆಗಿಂದ ನೀವಿಬ್ರು ಅಕ್ಕ ತಂಗಿ ಆಗಿರ್ಲ.
ಬರೇ ಇದಾಯ್ತು ನಿನಗ.
ಹೌದಾ? ನಾವು ಹಂಗೆ ಮಾಡ್ತೇವೆ. ಇಲ್ಲೇ ಕುಂದ್ರಿ, ನಾವು ಸ್ವಲ್ಪ ಹೋಗಿ ಬರ್ತೀವಿ.
ಎಲ್ಲ ಹೋಕ್ಕಿ ಇನ್ನೊಬ್ಬಕಿನ್ ತಗೊಂಡ್ ಬರಾಕ?
ನಮ್ಮ ಹಂಗ ಇರ್ತಾವ ಇಲ್ಲ.
ಏ ಬಾಲೆ ಕಾಕ ಇಲ್ಲಿ ನಿಂತಾನ, ಬನ ಹಚ್ಚೋಣ.
ಬಿಡ್ರಿ ಸಾಕು.
ಎಲ್ಲಿ ಗಪ್ ಕಾಕ ಹೊಯ್ಯೋಣ ತಡಿ.
ಹಿಂಗಂದೆ.
ಏನಾಗಲ್ಲ, ನೀ ಹೊಯ್ಕೋಬೇಡ. ಮತ್ತ ಹಾಲು ಮುರಿದು ತಿರ್ದ ಒಂದ ಐತಿ.
ಇಲ್ಲ ಇಲ್ಲ, ಆಯ್ತು.
ಅದ ನೀನ್ ಕಿರೀಟ ತಂಗೈತಿ ಅಲ್ಲ. ಹಾ.
ಏ ಇವ್ಯಾರ?
ನೀ ಯಾರ?
ಅದೇ ಇವತ್ತಿಗೂ ಬಣ್ಣ ಹಚ್ಚಾರ.
ಅದ ಹಲ್ಲು ಒಂದೇ ಕಾಣತತ್ಲ.
ಇರ್ಲೇ ನೋಡಿ ಸರ್, ಇದು GODAMBI KAKA ಅಂತ ಹೊಡೆದ್ರೆ ಚಲನ್ ಬರ್ತೈತಿ. ಆ ಚಲನ್ದಲ್ಲಿ ನಿಮ್ GODAMBI KAKA ಇರ್ತಾನ. GODAMBI ಕಾಕನ ಒಂದ್ ಸ್ವಲ್ಪ ಎಬ್ಬಿಸಲ್ಲ. ಒಂದ್ ಗಂಟೆ ಗಂಟೆ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಓಪನ್ ಮಾಡಿ ನೋಡಿ. ಅದಕ್ಕೆ ಇವತ್ತ ಬಿಜಾಪುರಕ್ಕೆ ಬಂದು ಬಣ್ಣ ಆಡ್ಲಿಕ್ಕೆ ಬಂದು ಒಂದು ವಿಡಿಯೋ ಮಾಡೀವಿ. ಈ ವಿಡಿಯೋ ಎಷ್ಟಕ್ಕೆ ಬರ್ತೈತಪ್ಪ ಅಂದ್ರೆ 7ರಿಂದ 8ಕ್ಕೆ ಇವತ್ತು ಹಾಕ್ತೇವಿ. ಅದಕ್ಕ ನಮ್ಮನ್ನೆಲ್ಲ ಹರಿಸಿ ಹಾರೈಸಿ ನೀವು ನಮ್ಮ ತಂಗಿದ ನಮ್ಗೆ ಸಾಥ್ ಕೊಟ್ಟು ಹಿಂಗೆ GODAMBI KAKA ಉಳಿಸಿ ಇಂತಿ ನಿಮ್ಮ GODAMBI KAKA. Hi bye okay.